ನಮಸ್ಕಾರ, ಪಿವಿ ನ್ಯೂಸ್ PEOPLE'S VOICE ಚಾನೆಲ್ಗೆ ಸ್ವಾಗತ. ತಾಲೂಕು ಪ್ರಜಾಸೌಧ ನಿರ್ಮಾಣಕ್ಕೆ ಅನುಮೋದನೆ. ಮಂಚೇನಹಳ್ಳಿ ತಾಲೂಕು ಘೋಷಣೆಯಾಗಿ ಹಲವು ವರ್ಷಗಳಾಗಿದ್ದು, ಸರ್ಕಾರಿ ಇಲಾಖೆಗಳು ಬಾಡಿಗೆ ಕಟ್ಟಡಗಳಲ್ಲಿ ನಡೆಯುತ್ತಿದ್ವು. ಈಗಿನ ಬಜೆಟ್ ಮಂಡನೆಯಲ್ಲಿ ಮಂಚೇನಹಳ್ಳಿ ಮತ್ತು ಚೇಳೂರು ಹೊಸ ತಾಲೂಕುಗಳಿಗೆ ಪ್ರಜಾಸೌಧ ಘೋಷಿಸಲಾಗಿತ್ತು. ಈ ದಿನ ಪ್ರಜಾಸೌಧಕ್ಕೆ ಕರ್ನಾಟಕ ಸರ್ಕಾರವು ಎರಡು ತಾಲೂಕುಗಳಿಗೆ ಅನುಮೋದನೆಯನ್ನ ಘೋಷಿಸಲಾಗಿದೆ. ಮಂಚೇನಹಳ್ಳಿ ತಾಲೂಕಿಗೆ ಪ್ರಜಾಸೌಧ ಅನುಮೋದನೆಯಾದ ಹಿನ್ನೆಲೆ ಮಂಚೇನಹಳ್ಳಿ ತಾಲೂಕಿನ ಕಾಂಗ್ರೆಸ್ ಮುಖಂಡರು ಪಟಾಕಿ ಸಿಡಿಸಿ ಸಿಹಿ ಹಂಚಿ ಸಂಭ್ರಮಿಸಿದ್ರು. ಕಾಂಗ್ರೆಸ್ ಗ್ರಾಮ ಪಂಚಾಯಿತಿ ಸದಸ್ಯರಾದ ವೆಂಕಟೇಶ್ ಮಾತನಾಡಿ, ಈ ದಿನ ಮಂಚೇನಹಳ್ಳಿ ಗರ್ವ ಪಡುವಂತಹ ದಿನ. ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿಗಳಾದ ಶ್ರೀಯುತ ಸಿದ್ದರಾಮಯ್ಯನವರು, ಮುಖ ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಅವರು, ಕಂದಾಯ ಸಚಿವರಾದ ಕೃಷ್ಣ ಬೈರೇಗೌಡ ಮಂಚೇನಹಳ್ಳಿಗೆ ಪ್ರಜಾಸೌಧ ಮಂಜೂರು ಮಾಡಿದ್ದು, ಅಂದಾಜು ಹದಿನೈದು ಕೋಟಿ ವೆಚ್ಚದಲ್ಲಿ ನಿರ್ಮಾಣವಾಗುತ್ತಿದ್ದು ಖುಷಿಯ ವಿಚಾರವಾಗಿದೆ ಎಂದು ತಿಳಿಸಿದರು. ಕಾಂಗ್ರೆಸ್ ಮುಖಂಡರಾದ ಗಂಗಣ್ಣನವರು ಮಾತನಾಡಿ, ಸುಮಾರು ವರ್ಷಗಳಿಂದ ಸಾರ್ವಜನಿಕರು ತಾಲೂಕು ಆಡಳಿತ ಬೇಕೆಂದು ಒತ್ತಾಯಿಸಿದ್ರು. ಈಗಿನ ಕಾಂಗ್ರೆಸ್ ಸರ್ಕಾರವು ಅದರಂತೆ ಈ ದಿನವೂ ಪ್ರಜಾಸೌಧಕ್ಕೆ ಅನುಮೋದನೆ ಸಿಕ್ಕಿದ್ದು ಸಂತೋಷದ ವಿಷಯವಾಗಿದೆ. ಇದಕ್ಕೆ ಶ್ರಮಿಸಿದ ಚಿಕ್ಕಬಳ್ಳಾಪುರ ಶಾಸಕರಾದ ಪ್ರದೀಪ್ ರವರಿಗೆ ಮಂಚೇನಹಳ್ಳಿ ಜನತೆಯಿಂದ ಧನ್ಯವಾದಗಳು ತಿಳಿಸಿದರು. ಈ ಸಂದರ್ಭದಲ್ಲಿ ಮಂಚೇನಹಳ್ಳಿ ತಾಲೂಕು ಕಾಂಗ್ರೆಸ್ ಯುವ ಘಟಕದ ಅಧ್ಯಕ್ಷರಾದ ಮಾರುತಿ, ಗ್ರಾಮ ಪಂಚಾಯಿತಿ ಸದಸ್ಯರಾದ ರಾಮಾಂಜಿನಪ್ಪ, ಆದಿನಾರಾಯಣ, ನರಸಿಂಹಮೂರ್ತಿ, ಪುಟ್ಟರಾಜು, ಚಾಂದ್ ಇನ್ನೂ ಹಲವು ಮುಖಂಡರು ಉಪಸ್ಥಿತರಿದ್ದರು. ವರದಿ ಶಶಿಕಿರಣ್ ಎಸ್, ಮಂಚೇನಹಳ್ಳಿ.
ಏನೋ ನಮ್ಮ ಮಂಚೇನಹಳ್ಳಿ ತಾಲೂಕಿಗೆ ಸಾರ್ವಜನಿಕರು ಸುಮಾರು ವರ್ಷಗಳಿಂದ ತಾಲೂಕು ಆಡಳಿತ ಬೇಕು, ತಾಲೂಕು ಕಚೇರಿಗಳು ಬೇಕು, ಈ ಒಂದು ತಾಲೂಕನ್ನು ಮಂಚೇನಹಳ್ಳಿಯನ್ನು ಒಂದು ತಾಲೂಕು ಕೇಂದ್ರವಾಗಿ ಮಾಡಬೇಕಂತೇಳಿ ಸುಮಾರು ವರ್ಷಗಳಿಂದ ಮಂಚೇನಹಳ್ಳಿ ತಾಲೂಕು ಹಿತರಕ್ಷಣಾ ವೇದಿಕೆಯಿಂದ ಸುಮಾರು ವರ್ಷಗಳಿಂದ ಹೋರಾಟ ಮಾಡ್ತಾಯಿದ್ರು. ಆ ಹೋರಾಟದ ಫಲವಾಗಿ ತಾಲೂಕು ಮಂಜೂರಾತಿ ಮಾಡಿದರು. ನಮ್ಮ ಮಾನ್ಯ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸಿದ್ದರಾಮಯ್ಯ ಸಾಹೇಬರು ಹಾಗೂ ಡಿ ಕೆ ಶಿವಕುಮಾರ್ ಸಾಹೇಬರು ಹಾಗೂ ನಮ್ಮ ಕಂದಾಯ ಸಚಿವರಾಗಿರ್ತಕ್ಕಂಥ ಕೃಷ್ಣ ಬೈರೇಗೌಡ ಗೌಡ ಸಾಹೇಬರು ತಾಲೂಕು ಘೋಷಣೆ ಮಾಡಿ ತಾಲೂಕು ಒಂದು ಆಡಳಿತ ಭವನವನ್ನು ಕಟ್ಟೋದಕ್ಕೆ ಸ್ವಲ್ಪ ವಿಳಂಬ ಆಗಿತ್ತು. ಈಗ ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಹಾಗೂ ಕಂದಾಯ ಸಚಿವರು ನಮ್ಮ ಮಂಚೇನಹಳ್ಳಿ ತಾಲೂಕಿಗೆ ಸುಮಾರು ಹದಿನೈದು ಕೋಟಿ ರೂಪಾಯಿ ವೆಚ್ಚದಲ್ಲಿ ಒಂದು ಪ್ರಜಾಸೌಧವನ್ನು ಸರ್ಕಾರದಿಂದ ಮಂಜೂರಾತಿ ಮಾಡಿ ಇವತ್ತು ಮಂಜೂರಾತಿ ಮಾಡಿ ಇನ್ನೇನು ಅತಿ ಶೀಘ್ರದಲ್ಲಿ ಒಂದು ಈ ಒಂದು ಕೆಲಸ ಕಾರ್ಯಾರಂಭ ಮಾಡೋದಕ್ಕೆ ನಮ್ಮ ಶ್ರಮಿಸಿರ್ತಕ್ಕಂಥ ನಮ್ಮ ಚಿಕ್ಕಬಳ್ಳಾಪುರ ಕ್ಷೇತ್ರದ ಮಾನ್ಯ ಶಾಸಕರಾಗಿರ್ತಕ್ಕಂಥ ಪ್ರದೀಪ್ ಈಶ್ವರ್ ಸರ್ ಅವರಿಗೆ ನಮ್ಮ ಮಂಚೇನಹಳ್ಳಿ ತಾಲೂಕಿನ ಸಾರ್ವಜನಿಕರ ವತಿಯಿಂದ ಅವರಿಗೆ ಉತ್ಪೂರ್ವಕವಾಗಿ ಒಂದು ಧನ್ಯವಾದಗಳು ತಿಳಿಸೋದಕ್ಕೆ ನಮ್ಮ ಮಂಚೇನಹಳ್ಳಿ ಸಾರ್ವಜನಿಕ ಪರವಾಗಿ ನಾನು ಇಷ್ಟಪಡ್ತಾ ಇದ್ದೀನಿ.
ಎಲ್ರಿಗೂ ನಮಸ್ಕಾರ. ಈ ದಿನ ಮಂಚೇನಹಳ್ಳಿ ತಾಲೂಕಿನ ಜನ ಗರ್ವ ಪಡಬೇಕಾದಂತಹ ದಿನ. ಯಾಕಂದ್ರೆ ನಮ್ಮ ಕರ್ನಾಟಕ ಸರ್ಕಾರ ಆಗಿರ್ತಕ್ಕಂತಹ ಶ್ರೀಯುತ ಮುಖ್ಯಮಂತ್ರಿಗಳಾಗಿರ್ತಕ್ಕಂತಹ ಶ್ರೀಯುತ ಸಿದ್ದರಾಮಯ್ಯನವರು ಮತ್ತೆ ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂತಹ ಡಿ ಕೆ ಶಿವಕುಮಾರ್ ಸಾಹೇಬರು ಮತ್ತೆ ಕಂದಾಯ ಸಚಿವರಾಗಿರ್ತಕ್ಕಂತಹ ನಮ್ಮ ಈ ಕೃಷ್ಣ ಬೈರೇಗೌಡ ಸಾಹೇಬರು ಈ ದಿನ ನಮ್ಮ ಮಂಚೇನಹಳ್ಳಿಗೆ ಪ್ರಜಾಸೌಧ ಪ್ರಜಾಸೌಧವನ್ನ ಈ ದಿನ ನಮಗೆ ಮಂಜೂರು ಮಾಡಿರ್ತಾರೆ. ಆ ಪ್ರಜಾಸೌಧಕ್ಕೆ ಸುಮಾರು ಹದಿನೈದು ಅಂದಾಜು ಮೊತ್ತ ಹದಿನೈದು ಕೋಟಿ ಆ, ಹದಿನೈದು ಕೋಟಿಯ ಅಂದ್ ಸುಮಾರು ಹದಿನೈದು ಕೋಟಿ ವೆಚ್ಚದಲ್ಲಿ ಆ, ಪ್ರಜಾಸೌಧವನ್ನು ಮಂಜೂರು ಮಾಡಿರುತ್ತಾರೆ. ಆದ್ದರಿಂದ ಈ ಶುಭ ಸಂದರ್ಭದಲ್ಲಿ ನಮ್ಮ ಮಂಚೇನಹಳ್ಳಿ ಎಲ್ಲ ಗ್ರಾಮಸ್ಥರಿಗೂ ಮತ್ತು ಕಾಂಗ್ರೆಸ್ ಮುಖಂಡರಿಗೂ ಮತ್ತು ಎಲ್ಲ ಹೋಬಳಿಯ ಎಲ್ಲ ಪದಾಧಿಕಾರಿಗಳಿಗೂ ಈ ಮೂಲಕ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕಾಂಗ್ರೆಸ್.